ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Veeresh Tumkur ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮನೆ ಮಗಳು ಮೇಘನಾ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಇವತ್ತು ನಿಮಗೆ ತೋರಿಸ್ತಾ ಇರುವಂಥ ರೆಸಿಪಿ ಬಂದ್ಬಿಟ್ಟು ತುಂಬಾ ಹೆಲ್ದಿ ಹಾಗೆ ತುಂಬಾ ಟೇಸ್ಟಿ. ಮೂರೇ ಮೂರು ಸಾಮಗ್ರಿಯಿಂದ ಗಿಣ್ಣು, ಕಾಯಿ ಗಿಣ್ಣು ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ಗಿಣ್ಣಿನ ಪುಡಿ ಬೇಡ, ಏನು ಬೇಡ, ಒಂದು ಹೋಳು ಕೊಬ್ಬರಿ ಇದ್ರೇ ಸಾಕು, ಅಂದರೆ ಹಸೆಕಾಯಿ. ನೋಡಿ, ಇವಾಗ ಒಂದು ಹೋಳು ಪೂರ್ತಿ ಈ ಥರ ತೆಗೆದು ಹಚ್ಚಿಟ್ಕೊಂಡಿದ್ದೀನಿ. ನೀವು ಬೇಕಾದರೆ ಮೇಲಿನ ಸಿಪ್ಪೆ ಕೂಡ ತೆಗಿಬೋದು. ನಾನಿಲ್ಲಿ ಸಿಪ್ಪೆ ಏನು ತೆಗ್ದಿಲ್ಲ, ನಾನು ರಸ ತಕ್ಕೊಳ್ಳೋದ್ರಿಂದ ಸಿಪ್ಪೆ ತೆಗ್ದಿಲ್ಲ. ಇವಾಗ ಒಂದು ಮಿಕ್ಸಿ ಜಾರ್ ತೊಗೊಂಡು ಮಿಕ್ಸಿ ಜಾರಿಗೆ ಕಾಯಿ ತುಣ್ಣೆಲ್ಲ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ಮೊದಲು ಒಂದು ಸತಿಗೆ ಚೆನ್ನಾಗಿ ರುಬ್ಕೊಂಡು, ಅಂದರೆ ಬೇಗ ನುಣ್ಣಗಾಗಲ್ಲ ಅಂತ ಹೇಳ್ಬಿಟ್ಟು ಫಸ್ಟೇ ರುಬ್ಕೊಂಡು ಆಮೇಲೆ ನೀರು ಸೇರಿಸ್ತಾ ಇದ್ದೀನಿ ನಾನು. ನೀರು ಸೇರಿಸ್ಕೊಂಡು ಈ ಥರ ನೈಸಾಗಿ ರುಬ್ಕೊಂಡೆ. ಇವಾಗ ಒಂದು ಬಟ್ಟೆ ಹಾಕಿ ಈ ಥರ ಹಾಲು ಕೂಡ ಸೋಸ್ಕೊಂಡಿದ್ದೀನಿ. ನೋಡಿ, ಈ ಥರ ಇಷ್ಟು ಅಂದರೆ ಇದೇನು ವೇಸ್ಟ್ ಆಗಲ್ಲ, ಸ್ವೀಟ್ ಬೇಕಾದರೆ ಅದರಲ್ಲಿ ಮಾಡ್ಕೋಬೋದು. ಇವಾಗ ಒಂದು ಪಾತ್ರೆ ಇಟ್ಕೊಂಡು ಪಾತ್ರೆಗೆ ಸೋಸಿದ್ವಲ್ಲ ಕಾಯಿ ಹಾಲನ್ನು ಹಾಕ್ಕೊತಾ ಇದ್ದೀನಿ. ಫ್ಲೇಮ್ ಯಾವಾಗಿದ್ರೂ ಮೀಡಿಯಮ್ ಫ್ಲೇಮ್ ಇರಬೇಕು. ಇವಾಗ ನಾನು ಅದಕ್ಕೆ ಒಂದು ಅರ್ಧ ಬೌಲಷ್ಟು, ಅಂದರೆ ಒಂದು 100 ಗ್ರಾಮ್ಗಿನ್ನ ಸ್ವಲ್ಪ ಕಮ್ಮಿ ಹಾಲಿನ ಪುಡಿ ಕೂಡ ಸೇರಿಸ್ತಾ ಇದ್ದೀನಿ. ಹಾಲಿನ ಪುಡಿ ಸೇರಿಸೋದ್ರಿಂದ ಇದು ತುಂಬಾ ಟೇಸ್ಟ್ ಬರುತ್ತೆ. ಮತ್ತು ಹಾಲು ತಿಕ್ಕಾಗಿದ್ರೇ ಅಲ್ವಾ ಟೇಸ್ಟ್ ಬರೋದು, ಅದಕ್ಕೋಸ್ಕರ ನೋಡಿ ಇಷ್ಟು ತಿಕ್ಕಾಗಿದೆ. ಇವಾಗ ಹಾಲಿನ ಪುಡಿ ಸೇರಿಸಿದ್ಮೇಲೆ, ಹಾಲಿನ ಪುಡಿ ಹಾಕೋದ್ರಿಂದ ತಿಕ್ನೆಸ್ಸು ಬರುತ್ತೆ, ಹಾಗೆ ಟೇಸ್ಟ್ ಕೂಡ ಬರುತ್ತೆ. ಇಲ್ಲ ನಾನು ಬರೀ ಗಟ್ಟಿ ಕಾಯಿ ಹಾಲಲ್ಲೇ ಮಾಡ್ಕೊತೀನಿ ಅಂದರೆ ಹಂಗೆ ಕೂಡ ಮಾಡ್ಕೊಬೋದು ನೀವು. ನಾನಿಲ್ಲಿ ಒಂದು 100 ಗ್ರಾಮಷ್ಟು ಸಕ್ಕರೆ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಸಕ್ಕರೆ ಆ್ಯಡ್ ಮಾಡಿದ್ದಾದಮೇಲೆ ಅದು ಚೆನ್ನಾಗಿ ಕರಗಿ ಕುದಿಬೇಕದು. ಇವಾಗ ಏಲಕ್ಕಿ ಪುಡಿ ಹಾಕ್ಕೊಂಡಿದ್ದೀನಿ ನಾನಿಲ್ಲಿ ಫ್ಲೇವರ್ಗೋಸ್ಕರ. ಏಲಕ್ಕಿ ಪುಡಿ ಬದಲಿಗೆ ವೆನಿಲಾ ಎಸೆನ್ಸು ಯಾವುದಾದ್ರೂ ಆ್ಯಡ್ ಮಾಡ್ಬೋದು ನೀವು ಎಸೆನ್ಸ್ಗಳನ್ನ. ಇವಾಗ ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ ಒಂದು 50 ಗ್ರಾಮ್ನಷ್ಟು. 50 ಗ್ರಾಮ್ ಕಾರ್ನ್ಫ್ಲೋರಿಗೆ ನೀರು ಹಾಕಿ ಕಲಿಸ್ಕೊತಾ ಇದ್ದೀನಿ. ಗಂಟುಗಳಿರಬಾರ್ದು, ಆ ರೀತಿ ನಾನು ನೀಟಾಗಿ ಇಲ್ಲಿ ಕಲಿಸ್ಕೊತಾ ಇದ್ದೀನಿ. ನಂತರ ಇವಾಗ ನೋಡಿ ಇಷ್ಟಾಗಿದೆ. ಇವಾಗ ಕುದೀತಾ ಇದೆ ಹಾಲು. ಆ ಹಾಲಿಗೆ ಕೈ ಆಡಿಸ್ಕೊತಾನೆ ಹಾಕ್ಕೋಬೇಕು, ಇಲ್ಲಾಂದರೆ ಗಂಟುಗಳಾಗ್ಬಿಡುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಕೈ ಆಡಿಸ್ಕೊತ ಹಾಕ್ಕೊತಾ ಇದ್ದೀನಿ. ಈ ಫುಲ್ ರೆಸಿಪಿ ಮಾಡೋಕ್ಕೆ ಮಿನಿಮಮ್ ಅಂದರೂ 4ರಿಂದ 5 ನಿಮಿಷ ಸಾಕಾಗುತ್ತೆ. ನೋಡಿ, ಇವಾಗ ಈ ರೇಂಜಿಗೆ ತಿಕ್ನೆಸ್ ಬಂದಿದೆ. ಒಂದು ಸ್ಪೂನ್ ತುಪ್ಪ ಕೂಡ ಸೇರಿಸ್ಕೊಂಡು ಮತ್ತೆ ಕೈ ಆಡಿಸ್ಕೊತಾ ಇದ್ದೀನಿ. ಈ ಸ್ವೀಟ್ ಒಂದು ಸತಿ ನೀವು ಮಾಡ್ಕೊಂಡು ತಿಂದರೆ ಪದೇ ಪದೇ ಇದೇ ಸ್ವೀಟ್ ಮಾಡ್ಕೊಂಡು ತಿನ್ನಬೇಕು ಅಂತ ಅಂತೀರ, ಆ ರೀತಿ ಟೇಸ್ಟ್ ಇರುತ್ತಿದು. ತುಂಬಾ ಈಸಿ ಕೂಡ, ಹಾಗೆ ಹೆಲ್ತ್ಗೂ ಒಳ್ಳೆಯದು. ನೋಡಿ, ಈ ರೀತಿ ತಿಕ್ನೆಸ್ ಬಂದಿದೆ. ಇವಾಗ ನಾನು ಒಂದು ಬೌಲಿಗೆ ತುಪ್ಪ ಸವರಿ ಇಟ್ಕೊಂಡಿದ್ದೀನಿ.
ಇದನ್ನು ಅದರೊಳಗೆ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಒಂದು ಸರಿ ಈ ಥರ ಟ್ಯಾಪ್ ಮಾಡಿಕೊಂಡು ಮೇಲೆಲ್ಲ ನೈಸ್ ಮಾಡ್ಕೊಂಡಿದ್ದೀನಿ. ನೈಸ್ ಮಾಡಿಕೊಂಡು ಹೊರಗಡೆ ಒಂದು 20 ನಿಮಿಷ ಇಟ್ಬಿಟ್ಟು ಆಮೇಲೆ ಫ್ರಿಜ್ಜಲ್ಲಿ ಒಂದು ಕಾಲು ಗಂಟೆ ಇದ್ದರೆ, ಸ್ವಲ್ಪ ಕೋಲ್ಡ್ ಆಗಿದ್ದರೆ ತುಂಬಾ ಚೆನ್ನಾಗಿ ಅನಿಸುತ್ತೆ ಈ ಬೇಸಿಗೆಗೆ ಅಂತ ಹೇಳ್ಬಿಟ್ಟು ಅಷ್ಟೇ ನಾನು ಫ್ರಿಜ್ಜಲ್ಲಿ ಇಕ್ಕಿರೋದು. ನೋಡಿ, ಇವಾಗ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ, ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ನೀವೇ ನೋಡ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಒಂದು ಸತಿ ಮನೇಲಿ ಖಂಡಿತವಾಗ್ಲೂ ಟ್ರೈ ಮಾಡಿ. Thank you for watching.